ನಡೀತಾ ಇದೆ ಈ ಕಾರಣವನ್ನು ಮಾಡೋಕೆ ಸಂದ ಏನು ಸರ್ ಅದು ಮೇನು ವಿಶೇಷ ಏನು ಸರ್ ನಮಸ್ಕಾರ ನಾನು ವಿಷ್ಣು ಭರತ್ ಆಲಂಪಲ್ಲಿ ಅಂತ ಆಮ್ ದಿ ಚೇರ್ ಪ್ರೆಸಿಡೆಂಟ್ ಆಫ್ ದಿಸ್ ಎಜುಕೇಶನ್ ಟ್ರಸ್ಟ್ ನಮ್ಮ ಆಚಾರ್ಯ ಪಬ್ಲಿಕ್ ಸ್ಕೂಲ್ ಇಸ್ ಎ ಫ್ಲಾಗ್ಶಿಪ್ ಯೂನಿಟ್ ಆಫ್ ಅವರ್ ಟ್ರಸ್ಟ್ ಸೊ ಸಾವಿರದ ಐನೂರು ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ ರೈಟ್ ಫ್ರಮ್ ಕಿ ಕೆ ಎಲ್ ಕೆ ಜಿ ಟು ಕೆ ಜಿ ಟು ಪಿ ಜಿ ಇದೆ ನಮ್ಮದಲ್ಲಿ ಅಲ್ಲಿ ಹದಿಮೂರು ಐ ಮೀನ್ ಲೆವೆನ್ ಸ್ಟ್ಯಾಂಡರ್ಡ್ ತನಕ ಅಲ್ಲಿ ಓದ್ತಾರೆ ಆ ಮಕ್ಕಳು ಅವ್ರಿಗೆ ಎಲ್ಲ ಥರ ಬೆಳವಣಿಗೆ ಬೇಕು ನಾಟ್ ಓನ್ಲಿ ಇನ್ ಅಕಡೆಮಿಕ್ಸ್ ಬಟ್ ಆಲ್ಸೋ ಎಂಟರ್ಪ್ರೆನ್ಯರ್ಶಿಪ್ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಕಲ್ಚರಲ್ ಇದಕ್ಕೆ ಎಲ್ಲ ಥರ ಬೆಳವಣಿಗೆ ಆಗಬೇಕು ಅಂತ ಒಂದು ಕಾರ್ನಿವಲ್ ಅಂತ ಮಾಡಿ ಅವರಿಗೆ ಎಂಟ್ರಪ್ರೆನ್ಯರ್ ಆಗಬೇಕಾದ್ರೆ ಯಾವುದೇ ಇಂಡಸ್ಟ್ರಿ ಇರ್ಬೋದು ಅದಕ್ಕೆ ಏನು ಉತ್ತೇಜನ ಬೇಕಾಗುತ್ತೆ ಅದನ್ನೆಲ್ಲ ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ತೋರಿಸಿ ಅವರಿಂದ ಕೈಯಿಂದನೇ ಮಾಡಿ ಇವಾಗ ನೋಡಿ ಆರ್ಟಲ್ಲಿ ತುಂಬ ಜನ ಆಸಕ್ತಿ ಇದೆ ಅವರೇ ಆರ್ಟ್ ಮಾ ಇದರಲ್ಲಿ ಮಾಡಿಬಿಟ್ಟು ಅಲ್ಲಿ ಎಕ್ಸಿಬಿಷನ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ ಬಹಳಷ್ಟು ಜನ ಬಂದು ಅದಕ್ಕೆ ಇಂಟ್ರೆಸ್ಟ್ ತೋರಿಸಿ ಅದನ್ನು ತಗೊತಾ ಇದ್ದಾರೆ ಅಂತ ಒಂದು ಉತ್ಸಾಹ ಅವ್ರು ಕೊಡೋದಕ್ಕೆ ಈ ಕಾರ್ನಿವಲ್ ಮಾಡಿದ್ದೀವಿ ನಮ್ಮ ಗ್ರೌಂಡಲ್ಲಿ ಇಟ್ ವಾಸ್ ಇನ್ವೈಟೆಡ್ ಬೈ ದಿ ಪಬ್ಲಿಕ್ ಆಸ್ ವೆಲ್ ಆಸ್ ದಿ ಪೇರೆಂಟ್ಸ್ ಅಲ್ಲಿ ಗ್ರ್ಯಾಂಡ್ ಪೇರೆಂಟ್ಸು ಬರ್ತಾ ಇದ್ದಾರೆ ಮಕ್ಕಳು ಬರ್ತಾ ಇದ್ದಾರೆ ಎಲ್ಲ ತರ ಬಂದು ನೋಡಿ ಆಸಕ್ತಿಯಿಂದ ನೋಡ್ತಾ ಇದ್ದಾರೆ ಅದು ಕಾರ್ನಿವಲ್ನ ಈ ಥರ ಸಕ್ಸಸ್ ಮಾಡಿ ಅವ್ರಿಗೆ ಒಂದು ಬೆಳವಣಿಗೆಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ ಇದು ನಮ್ಮ ಸಂಸ್ಥೆ ತೊಂಬತ್ತು ವರ್ಷದ ಇತಿಹಾಸ ಇರೋದು ಸೊ ವಿ ಆರ್ ದಿ ಪೀಪಲ್ ಹೂ ಆರ್ ಗಿವಿಂಗ್ ಆಲ್ ರೌಂಡ್ ಪ್ರೋಗ್ರೆಸ್ ನೋಡಿ ಸೂಪರ್ ಸ್ಟಾರ್ ರ ಭಾರತ ರತ್ನ ಸಿ ಎನ್ ಆರ್ ಅವರು ಆಮೇಲೆ ಪದ್ಮ ವಿಭೂಷಣ್ ರುಡ್ರಮ್ ನರಸಿಂಹ ಅವರು ಈ ಥರ ಹಲವಾರು ಜನ ಯಾಕೆ ಉಪೇಂದ್ರ ಆಗ್ಬೋದು ಸಿ ಆರ್ ಅಶ್ವತ್ ಆಗ್ಬೋದು ತುಂಬ ಜನ ಇದ್ದಾರೆ ಎಲ್ಲ ಪೊಲಿಟಿಷನ್ಸು ಇಲ್ಲಿರೋ ರವಿ ಸುಬ್ರಹ್ಮಣ್ಯಂ ಅವರು ಆಮೇಲೆ ಏನು ಸತ್ಯನಾರಾಯಣ ಅವರು ಎಲ್ಲರೂ ಕೂಡ ನಮ್ಮ ಇನ್ಸ್ಟಿಟ್ಯೂಷನಿಂದ ಬೆಲೆಗಣ್ ಸೊ ದಿ ಪೀಪಲ್ ಹ್ಯಾವ್ ಕಮ್ ಔಟ್ ಆಫ್ ದಿಸ್ ಇನ್ಸ್ಟಿಟ್ಯೂಷನ್ ಆ್ಯಂಡ್ ರೀಚ್ ದ ಹೈಯೆಸ್ಟ್ ಲೆವೆಲ್ಸ್ ಎಷ್ಟೋ ಜನ ಮೀಡಿಯಾಲಿದ್ದಾರೆ ಜರ್ನಲಿಸ್ಟ್ ಆಗಿದ್ದಾರೆ ಲಾಯರ್ಸ್ ಆಗಿದ್ದಾರೆ ಅಡ್ವೊಕೇಟ್ಸು ಚಾರ್ಟರ್ಡ್ ಅಕೌಂಟೆಂಟ್ಸು ಅಷ್ಟು ಬಹಳಷ್ಟು ಜನ ಇದ್ದಾರೆ ತೊಂಬತ್ತು ವರ್ಷದ ಇತಿಹಾಸದಲ್ಲಿ ಲಕ್ಷಾಂತರ ಜನ ಇದರಿಂದ ಪ್ರಯೋಗ ಪಡ್ಕೊಂಡು ತುಂಬ ಉನ್ನತ ಸ್ಥಾನದಲ್ಲಿದ್ದಾರೆ ಅದೊಂದು ಖುಷಿ ಇವತ್ತಿನ ಕಾರ್ನಿವಲ್ಲು ಬಹಳ ಸಕ್ಸಸ್ಫುಲ್ ಆಗಿ ಸ್ಟಾರ್ಟ್ ಆಗಿದೆ ಇದೇ ಥರ ನಾವು ಪ್ರೋತ್ಸಾಹ ಕೊಟ್ಟು ಎಲ್ಲ ಥರ ಬೆಳವಣಿಗೆ ಕೊಡ್ಬೇಕು ಕೊಡೋದು ಉದ್ದೇಶ Good morning, this is Shalini Jagdish, Principal of Acharya Parshala Public School. We have today organized a beautiful carnival for the students, for the parents, and the staff. We want a huge crowd, we are expecting here today. We have a lot of food stalls, games, and we have a lot of shows in our auditorium. The main objective here is we want children to develop entrepreneurial skills, we want them to be leaders. So, what are the want games, ma'am? Pardon, sir. What are the games you have here? We have, if you see here, sir, we have eleven games here. All of them are mainly mind and psychomotor skill games. Can you May can you say the games names, please? Yeah, Which? we have the jumping monkeys. We have the fishing uh, tray, the basketball. Yeah, the ma pyramid. the magic tetris, the ball pyramid. A Number lot game. more. Number games, lot more, sir. We have. So, what are the prizes you have kept here? Yeah, the first prize, the bumper prize here, we have a microwave, an LG microwave oven. The second prize is a, uh, what do we have? We an air fryer. The third is Alexa. And we have hourly draws, two, seven hourly draws, electric kettle. And we have the laptop bags that is only to name a few sir all counters the food stalls and also the game stalls have individual prizes allocated for how many days, from days this carnival is for only for today from 9 am to 5:30 added to that we have six shows in the auditorium the first one just got over that was a dance performance by shri Rabnamarshi academy for the blind the second is a theater show then we have shri krishna nilamrutha magic show yakshagana and we have an orchestra. So who all come for inauguration, no? who, who in in inauguration. inauguration? Today our president, chartered accountant Dr. C. A. Vishnu sir, he has come. He has honored us. He has inaugurated the program. How many people are expected to come? To we expect know? about 5000 crowds, sir. It's a huge ground as you can see. Already there are the footfall is 2000 plus already. By end of the evening, we expect 5000 plus crowd.